ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, Indian ಕ್ರಿಕೆಟ್ನಲ್ಲಿ ಒಂದು ಗುಡ್ ನ್ಯೂಸ್ ಬಂದಿದೆ ಫ್ರೆಂಡ್. ಏನಪ್ಪ ಅಂದರೆ, ನಮ್ಮ ಒಂದು ಜಯ್ ಶಾ, ಜಯ್ ಶಾ ಅಂದರೆ ನಮ್ಮ ಒಂದು ಇಂಡಿಯನ್ ಕ್ರಿಕೆಟ್ ಬೋರ್ಡ್ ಅಧ್ಯಕ್ಷ, BCCI ಅಧ್ಯಕ್ಷ. ಇವರು ಇನ್ಮೇಲೆ ICC ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಫ್ರೆಂಡ್. ಫ್ರೆಂಡ್, ನಿಮಗೆ ಜಯ್ ಶಾ ಗೊತ್ತಿಲ್ಲ ಅಂದರೆ ನೀವು ವರ್ಲ್ಡ್ ಕಪ್, ಈ 2020 ವರ್ಲ್ಡ್ ಕಪ್ ನಡೀತಲ್ಲ, ಫೈನಲ್ ಮ್ಯಾಚನ್ನು ನೋಡಿರ್ತೀರ ಫ್ರೆಂಡ್. ಆ ಫೈನಲ್ ಮ್ಯಾಚ್ನಲ್ಲಿ ಕಪ್ಪು ತೊಗೊಂಡು ರೋಹಿತ್ ಶರ್ಮಾ ಕೈಗೆ ಕೊಟ್ಟರಲ್ಲ, ಪ್ರಶಸ್ತಿ ತೊಗೊಂಡು ರೋಹಿತ್ ಶರ್ಮಾ ಕೈಯಲ್ಲಿ ಕೊಟ್ಟರಲ್ಲ, ಅವರೇ ಜಯ್ ಶಾ. ಅವರು ಮೊದಲಿಗೆ BCCI ಅಧ್ಯಕ್ಷರಿದ್ದರು, ಈಗೂ ಕೂಡ ಇದ್ದಾರೆ. ಇನ್ಮೇಲೆ ICC ಅಧ್ಯಕ್ಷರಾಗಿ ಮುಂದುವರಿತಾರೆ ಫ್ರೆಂಡ್. ಇವ್ರಿಗೆ ಈ ಒಂದು ಪಟ್ಟ ಯಾವಾಗ ಸಿಗುತ್ತೆ ಅಂದರೆ ಡಿಸೆಂಬರ್ 1ನೇ ತಾರೀಕಿಗೆ. ಇನ್ನೊಂದು 2-3 ತಿಂಗಳು ಒಳಗಡೆ ಇವ್ರಿಗೆ BCCI ಅಧ್ಯಕ್ಷ ಪಟ್ಟ ಸಿಗಲಿದೆ ಫ್ರೆಂಡ್. ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆದರೆ ಇನ್ನೊಂದೇನಪ್ಪ ಅಂದರೆ, ಅತಿ ಚಿಕ್ಕ ವಯಸ್ಸಿನಲ್ಲಿ ICC ಅಧ್ಯಕ್ಷನಾಗಿರುವಂಥ ಜಯ್ ಶಾ ಅವರು ಫಸ್ಟ್ ಟೈಮ್. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾರೂ ಕೂಡ ಆಗಿಲ್ಲ. ಏನಾದರೂ 50, 60 ಈ ಏಜಿನಲ್ಲಿ ಜಾಸ್ತಿ ಜನ ಆಗಿದ್ದಾರೆ ICC ಅಧ್ಯಕ್ಷ. ಆದರೆ ಫಸ್ಟ್ ಟೈಮ್ 35 ವರ್ಷ ಜಸ್ಟ್ ಜಯ್ ಶಾ ಅವರಿಗೆ. ಅವರು ICC ಅಧ್ಯಕ್ಷರಾಗಿ ಮುಂದುವರಿತಾರೆ ಫ್ರೆಂಡ್, ಡಿಸೆಂಬರ್ 1ನೇ ತಾರೀಕಿಗೆ ಫ್ರೆಂಡ್. ಫ್ರೆಂಡ್, ICC ಯಾವ ಒಂದು ದೇಶದಲ್ಲಿ ಇದೆ ಅಂದರೆ ದುಬೈನಲ್ಲಿದೆ, USEನಲ್ಲಿ ಇದೆ ಫ್ರೆಂಡ್ ICC board. Friend, ಇವರಿಗೆ ಪಟ್ಟ ಸಿಗಲಿದೆ. ಹಾಗೆ ಈ ಒಂದು ವಿಷಯ ತಿಳ್ಕೊಂಡು ನಮಗೆ ಖುಷಿ ಆಯಿತು. ಹಾಗೆ ಜಯ್ ಶಾ ಅವರು ಈ ಒಂದು ICC ಅಧ್ಯಕ್ಷನಾಗಿ ಆಗಿದ್ದಾರೆ. ನಿಮಗೆ ಏನನ್ಸ ಅಂತ, ICC ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ ಡಿಸೆಂಬರ್ 1ನೇ ತಾರೀಕಿಗೆ. ನಿಮಗೆ ಏನನ್ಸ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಪವರ್ಫುಲ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ. Take care, bye.